ಶಕ್ತಿನಗರದ ಶಕ್ತಿ ವಿದ್ಯಾಸಂಸ್ಥೆಯಲ್ಲಿ 78ನೇ ವರ್ಷದ ಸ್ವಾತಂತ್ರ್ಯೋತ್ಸವವನ್ನು ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಧ್ವಜಾರೋಹಣವನ್ನು ಮಂಗಳೂರಿನ ಖ್ಯಾತ ಲೆಕ್ಕ ಪರಿಶೋಧಕರಾದ ಸಿಎ ಎಸ್ಎಸ್ ನಾಯಕ್ ಅವರು ನೆರವೇರಿಸಿದರು. ನಮ್ಮ ದೇಶ ವಸುದೈವ ಕುಟುಂಬಕಂ ಎಂಬ ಕಲ್ಪನೆಯಂತೆ ನಮ್ಮ ಜಗತ್ತಿನ ಇತರೆ ದೇಶಗಳಿಗೆ ಸಹಾಯ ಮಾಡಲು ಬಜೆಟ್ನಲ್ಲಿ ಹಣವನ್ನು ಮೀಸಲಿಟ್ಟಿದೆ ಎಂದರು. ಕಾರ್ಯಕ್ರಮದಲ್ಲಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಮಾಜಿ ಡಿಜಿಎಂ ರಮೇಶ್ ಚಂದ್ರ ಪ್ರಭು, ಶಕ್ತಿ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಡಾಕ್ಟರ್ ಕೆಸಿ ನಾಯಕ್, ಸಂಸ್ಥೆಯ ಟ್ರಸ್ಟಿ ಸುಗುಣ ಸಿ ನಾಯಕ್, ಪ್ರಧಾನ ಸಲಹೆಗಾರ ರಮೇಶ್ ಕೆ, ಶಕ್ತಿ ಪದವಿಪೂರ್ವ ಕಾಲೇಜಿನ ಪ್ರಾಂಶುಪಾಲ ವೆಂಕಟೇಶ್ ಮೂರ್ತಿ, ಶಕ್ತಿ ರೆಸಿಡೆನ್ಸಿಯಲ್ ಶಾಲೆ ಪ್ರಾಂಶುಪಾಲೆ ಬಬಿತಾ ಸೂರಜ್ ಮತ್ತಿತರರು ಪಾಲ್ಗೊಂಡಿದ್ದರು.
Flag salute!
गाहे तव जय गाथा। जनगण मंगलदायक झंडा ऊंचा रहे हमारा, विजयी विश्व तिरंगा प्यारा, झंडा ऊंचा रहे।
भारत माता की, भारत माता की, भारत माता की। ವಂದೇ, ವಂದೇ, ವಂದೇ. ವಿದ್ಯಾಸಂಸ್ಥೆ ನಾನು 2 ವರ್ಷಗಳ ಮುಂಚೆ ರಥಸಪ್ತಮಿಯ ಒಂದು ಕಾರ್ಯಕ್ರಮ ಪ್ರಯುಕ್ತ ಇಲ್ಲಿ ಬಂದಿದ್ದೆ. 108 ಸೂರ್ಯ ನಮಸ್ಕಾರದ ಒಂದು ಕಾರ್ಯಕ್ರಮ ಇತ್ತು ರಥಸಪ್ತಮಿಯ ದಿನ. ಆವಾಗ ಕೂಡ ಬಹಳ ಒಂದು ನನಗೆ ಹೆಮ್ಮೆ ಆಗಿದೆ. ಯಾಕಂದ್ರೆ all round personality development. When many educational institutions prepare students for exam, Shakti Educational Institution, it is preparing students for life exam ಅಂತ ಹೇಳಲಿಕ್ಕೆ ಬಹಳ ಒಂದು ಹೆಮ್ಮೆ ಆಗ್ತದೆ. ಯಾಕಂದ್ರೆ ಎಷ್ಟು ಮಾರ್ಕ್ಸ್ ತೆಗೀರಿ, ಜೀವನದಲ್ಲಿ ನೀವು ಮುಂದೆ ಬರಬೇಕಾದ್ರೆ life exam is the most crucial exam for all.
रग रग में जोश की बूंदें, बूंदों में जीत ही गूंजे। रोको ना सपनों के तूफानों को, रोको ना रक़ीबों की उड़ानों को, रोको ना आंखों के निशानों को। आग जैसे बरसा दे ये इरादे, जिगरा है, जिगरा है, जिगरा है, जिगरा है, जिगरे से निकलेगी चिंगारियां। जय हो, जय हो, जय हो।
आजा आजा जिंद शामियाने के तले, आजा जरी वाले नीले आसमाने के तले। आजा आजा जिंद शामियाने के तले, आजा जरी वाले नीले आसमाने। तलवारों पे सर मार दिए, अंगों में जिस्म जलाया है, अब जाके कहीं हमने सर पे ये केसरी रंग सजाया है।
ओ देश मेरे, तेरी शान पे सदके, कोई धन है क्या तेरी धूल से बढ़ के, तेरी धूप से रोशन, तेरी हवा पे जिंदा, तू बाग है मेरा, मैं तेरा परिंदा। है अर्जी ये दीवाने की, जा बोल सुहा।